ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರೌಡಿಯಂತೆ ವರ್ತಿಸುತ್ತಿರುವ ಜಿಲ್ಲಾ ಪರಿಸರ ಅಧಿಕಾರಿ ಸಿದ್ದೇಶ್ವರ ಬಾಬಾ ಅವರನ್ನು ಕೂಡಲೇ ಬಂಧಿಸಲೇಬೇಕು.
ನಮ್ಮ ಹೆಸರು ಎರ್ಸ್ವಾಮಿ ಅಂತ ಹೇಳಿ, ಡಿವೈಎಫ್ಐ ಸಂಘ ಜಿಲ್ಲಾಧ್ಯಕ್ಷರು. ಇವತ್ತು ನಾವು ಡಿವೈಎಫ್ಐ ಸಂಘಟನೆ ನೇತೃತ್ವದಲ್ಲಿ ಅನಿರ್ದಿಷ್ಟ ಅವಧಿಯ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಡಿವೈಎಫ್ಐ ಸಂಘಟನೆಯ ಕಾರ್ಯಕರ್ತರಾದ ಆಲಂ ಬಾಷಾ ಅವರನ್ನು ಜಿಲ್ಲಾ ಪರಿಸರ ಅಧಿಕಾರಿ ಸಿದ್ದೇಶ್ವರ ಬಾಬು ಅವರು ವಾಟ್ಸಪ್ ಕಾಲ್ ಮಾಡಿ ಬಹಳ ಕೆಟ್ಟದಾಗಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ, ಕಾರೆಕಲ್ಲು ಮತ್ತು ಸಿಡಿಗಿನಮಾಳ ಭಾಗದಲ್ಲಿರುವಂತಹ ಜಾನಕಿ ಕಾರ್ಪ್ ಲಿಮಿಟೆಡ್ ಕಾರ್ಖಾನೆ ಮತ್ತು ಬಸಯ್ಯ A1 steel ಕಾರ್ಖಾನೆಗಳಲ್ಲಿ ನಮ್ಮ ಡಿವೈಎಫ್ಐ ಸಂಘಟನೆ ಆಲಂ ಬಾಷಾ ಅವರದ್ದು ಸುಮಾರು ಒಂದು 30 ಎಕರೆ ಭೂಮಿ ಇದೆ. ಆ ಭೂಮಿಗೆ ಪ್ರತಿ ವರ್ಷ ಆ ಕಾರ್ಖಾನೆಯಿಂದ ಡಸ್ಟ್ ಕುಂತು ರೈತರು ಪ್ರತಿ ವರ್ಷ, ಆ ಭಾಗದ ರೈತರು ಪ್ರತಿ ವರ್ಷ ಲಾಸ್ ಆಗ್ತಾ ಇದ್ದಾರೆ, ನಷ್ಟ ಆಗ್ತಾ ಇದ್ದಾರೆ. ಅದರಿಂದ ಸಾಲದ ಕೂಪದಲ್ಲಿ ಸಿಲುಕಿದ್ದಾರೆ. ಈ ವಿಷಯವನ್ನು ಸಂಬಂಧಪಟ್ಟ ಅಧಿಕಾರಿ, ಜಿಲ್ಲಾ ಪರಿಸರ ಅಧಿಕಾರಿಗಳಿಗೆ ಕೆಲವೊಂದು ಸಂಬಂಧಪಟ್ಟ ದೂರು ಕೊಟ್ಟು, ಕೆಲವೊಂದು ಫ್ಯಾಕ್ಟರಿಗೆ ಸಂಬಂಧಪಟ್ಟ ಒಂದು ಮಾಹಿತಿಯನ್ನು RTI ನಲ್ಲಿ ನಮ್ಮ ಆಲಂ ಬಾಷಾ ಅವರು ಕೇಳಿದಾಗ ಅವರು ವೈಯಕ್ತಿಕವಾಗಿ ವಾಟ್ಸಪ್ ಕಾಲ್ ಮಾಡಿ ನೇರವಾಗಿ ನಮ್ಮ ಡಿವೈಎಫ್ಐ ಸಂಘಟನೆಯ ಕಾರ್ಯಕರ್ತ ಆಲಂ ಬಾಷಾ ಅವರಿಗೆ ಬಹಳಷ್ಟು ಅವಾಚ್ಯ ಶಬ್ದಗಳಿಂದ ಬಹಳ ಕೆಟ್ಟದಾಗಿ ಬೈದಿದ್ದಾರೆ. ಅದು ನಮ್ಮ ಹತ್ರ ವಿಡಿಯೋ ಕೂಡ ಇದೆ. ಮಾನ್ಯ ಜಿಲ್ಲಾ ಪರಿಸರ ಅಧಿಕಾರಿ ಸಿದ್ದೇಶ್ವರ ಬಾಬು ಏನಿದಲ್ಲ, ಅವರನ್ನು ಕೂಡಲೇ ಕೆಲಸದಿಂದ ವಜಾ ಮಾಡಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ವಿಷಯವನ್ನು ಈಗಾಗಲೇ ಒಂದು ವಾರದ ಕೆಳಗಡೆ ಮಾನ್ಯ ಜಿಲ್ಲಾಧಿಕಾರಿಗಳು ತಿಳಿಸಿದ್ವಿ ಮತ್ತು SP madam ಅವರು ತಿಳಿಸಿದ್ವಿ ಮತ್ತು ಸಂಬಂಧಪಟ್ಟ ಠಾಣೆಯಲ್ಲಿ ಕೂಡ ಅವರ ವಿರುದ್ಧ ದೂರು ದಾಖಲಿಸುವಂತೆ ಈಗಾಗಲೇ ಮನವಿ ಪತ್ರವನ್ನು ಕೊಟ್ಟಿದ್ವಿ. ಮನವಿ ಪತ್ರ ಕೊಟ್ಟು ವಾರ ಆದ್ರೂ ಕೂಡ ಇಲ್ಲಿಯವರೆಗೆ ಆದ್ರೂ ಕೂಡ ಹೌದು ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಿಲ್ಲ. ಹಂಗಾಗಿ ಅವರನ್ನು ಕೂಡಲೇ ಸಂಬಂಧಪಟ್ಟ ಠಾಣೆಗೆ FIR ದಾಖಲಿಸಿ ಅವರನ್ನು ಬಂಧಿಸಬೇಕು ಮತ್ತು ಕೆಲಸದಿಂದ ವಜಾ ಮಾಡ್ಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಡಿವೈಎಫ್ಐ ಸಂಘಟನೆ ನೇತೃತ್ವದಲ್ಲಿ ಇವತ್ತು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ.
28.5 ಎಕರೆ ಇದೆ.
ಓಕೆ.
ಅದಕ್ಕಾಗಿ ನಾವು ಸ್ವಲ್ಪ ಕಂಪ್ಲೇಂಟ್ ಹಾಕ್ತಾ ಇರ್ತೀವಿ.
ಓಕೆ.
ಹಾಕಿದ ಇಚ್ಛೆಯಲ್ಲಿ ನಷ್ಟ ಆಗಿದೆ, ನಾವು ಪರಿಹಾರ ಕೊಡು ಅಂತ ಕೇಳ್ತಾ ಇದೀವಿ.
ಬೆಳೆ ನಷ್ಟ ಆಗಿದೆ, ಅದಕ್ಕೆ ಪರಿಹಾರ ಕೊಡೋದು ಕೇಳ್ತೀವಿ. ಓಕೆ.
ಅವರು ನಾವು ಒಂದು ಕೆಲವೊಂದು ಮಾಹಿತಿ ಕೇಳಿದ್ವಿ RTI ನಲ್ಲಿ, ಅವು ಕೊಡಕ್ ಆಗ್ಲಿಲ್ಲ ಅವ್ರಿಗೆ.
ಓಕೆ.
ವಾಟ್ಸಪ್ ಮುಖಾಂತರ ಮಾಹಿತಿ ನಮಗೆ ಫೋನ್ ಮಾಡಿ ಬೈದಿದ್ದಾರೆ ಅಷ್ಟೇ.
ಓಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.